ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my vlogs. ಇದು ಗುರುವಾರದ ಲಾಗ್. ಬೆಳಗ್ಗೆ ಎದ್ದ ತಕ್ಷಣ ರಂಗೋಲಿ ಹಾಕೋಕೆ ಬಂದೆ. ನಾನು ಡೈಲಿ ಹೊಸಲು ತೊಳೆಯಲ್ಲ, ಸೋಮವಾರ ಮತ್ತು ಶುಕ್ರವಾರ ಮಾತ್ರ ಹೊಸಲು ತೊಳೆದು ಪೂಜೆ ಮಾಡಿ ರಂಗೋಲಿ ಹಾಕ್ತೀನಿ. ಇನ್ನು ಮಿಕ್ಕಿದ ವಾರ ಎಲ್ಲ ಜಸ್ಟ್ ನೀರನ್ನು ಚಿಮುಕಿಸಿ ರಂಗೋಲಿ ಹಾಕ್ತೀನಿ. ನೋಡಿ, ಇವತ್ತು ರಂಗೋಲಿ ಹಾಕ್ತಾಯಿದ್ದೀನಿ, ಅದನ್ನು ನೋಡ್ಕೊಂಡು ಬನ್ನಿ. ಫೈನಲಿ ಒಂದು ಪುಟ್ಟ ರಂಗೋಲಿಯನ್ನು ಹಾಕಿದೆ. ನೋಡಿ, ಈ ಥರ ಬಂತು ರಂಗೋಲಿ. ನೆಕ್ಸ್ಟು ಪಲಾವ್ ಮಾಡ್ಕೊಳ್ಳೋಣ ಬ್ರೇಕ್ಫಾಸ್ಟ್ಗೆ ಅಂತ ಎಂಟು ಮೆಣಸಿನ್ಕಾಯಿ ಮತ್ತು ಒಂದಿಷ್ಟು ಕಾಯಿ ತುರಿ, ಜಾಸ್ತಿ ಹಾಕ್ಕೊಳ್ಬಾರ್ದು, ಇದು ನಾಟಿ ಸ್ಟೈಲಲ್ಲಿ ಮಾಡ್ತಾಯಿರೋದು ಹಾಗಾಗಿ. ಮತ್ತು ಒಂದು ಅರ್ಧ ಇಂಚಷ್ಟು ಶುಂಠಿನ ಸಹ ಆ್ಯಡ್ ಮಾಡಿಕೊಂಡು, ಒಂದು ಗೆಂಡೆಯಷ್ಟು ಬೆಳ್ಳುಳ್ಳಿನೇ ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟು ಒಂದು ಇಡಿಯಷ್ಟು ಪುದೀನ, ಒಂದು ಇಡಿಯಷ್ಟು ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಕೊಂಡು, ಮತ್ತು ಒಂದೇ ಚಕ್ಕೆ, ಒಂದೇ ಒಂದು ಚಕ್ಕೆ ಮತ್ತು ಒಂದು ನಾಲ್ಕು ಮೊಗ್ಗನ್ನು ಹಾಕ್ಕೊಂಡು ಅದನ್ನು ಪ ಫೈನ್ ಪೇಸ್ಟ್ ಮಾಡಿಕೊಂಡೆ. ನೆಕ್ಸ್ಟು ಸ್ಟವ್ ಮೇಲೆ ಒಂದು ಕುಕ್ಕರನ್ನು ಇಟ್ಕೊಂಡು ಅದಕ್ಕೆ ನಮಗೆ ಬೇಕಾದಷ್ಟು ಅಂದರೆ ಸ್ವಲ್ಪ ಆಯಿಲನ್ನು ಹಾಕ್ಕೊಂಡು, ಅಲ್ಲಿಗೆ ಆ ಪಲಾವ್ ಎಲೆ ಖಾಲಿಯಾಗಿಬಿಟ್ಟಿತ್ತು, ಸ್ವಲ್ಪ ಒಂದೇ ಒಂದಿತ್ತು, ಅದನ್ನೇ ಹಾಕ್ಕೊಂಡು ನೆಕ್ಸ್ಟು ಒಂದು ಕಸ್ತೂರಿ ಮೇಥಿ ಸ್ವಲ್ಪ ಹಾಕ್ಕೊಂಡು ಒಂದು ಏಲಕ್ಕಿನೂ ಸಹ ಹಾಕ್ಕೊಂಡೆ. ನೆಕ್ಸ್ಟು ಈರುಳ್ಳಿನ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ನೆಕ್ಸ್ಟು ನಿಮ್ದು ಯಾವುದೇ ಥರ ವೆಜಿಟೇಬಲ್ಸ್ ಇದ್ರೂ ಆ್ಯಡ್ ಮಾಡ್ಕೋಬಹುದು. ನನಗೆ ಸದ್ಯಕ್ಕಿದ್ದಿದ್ದು ಬೀನ್ಸ್ ಮತ್ತು ಕ್ಯಾರೆಟ್, ಟೊಮೊಟೊ ಇತ್ತು. ಸೊ ಅದನ್ನು ಸಹ ಕಟ್ ಮಾಡಿಕೊಂಡು ಆ್ಯಡ್ ಮಾಡಿಕೊಂಡೆ. ನೆಕ್ಸ್ಟ್ ಅದನ್ನು ಚೆನ್ನಾಗಿ ಫ್ರೈ ಮಾಡಬೇಕು. ಫೈನಲಿ ಟೊಮೊಟೊನೂ ಹಾಕ್ಕೊಂಡು ಫ್ರೈ ಮಾಡಿಕೊಂಡೆ. ಒಂದೇ ಒಂದು ಟೊಮೊಟೊ ಹಾಕಿದ್ರೆ ಹಾಕಬಹುದು, ಹಾಕ್ದೇನೂ ಇರಬಹುದು. ಹಾಕಿದ್ರೆ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ. ನೆಕ್ಸ್ಟು ಪೇಸ್ಟನ್ನು ನಾವೇನು ರುಬ್ಬಿಟ್ಕೊಂಡಿರ್ತೀವಿ ಆ ಪೇಸ್ಟನ್ನು ಆ್ಯಡ್ ಮಾಡಿದೆ. ಅದು ಬರ್ತಾ ಇರಲಿಲ್ಲ, ಅದಕ್ಕೆ ನಾನು ಒಂದು ಲೋಟಕ್ಕೆ ಮಾಡ್ತಾಯಿರೋದು, ಒಂದು ಲೋಟ ಅಕ್ಕಿಗೆ ಮಾಡ್ತಾಯಿರೋದು. ಸೊ ಹಾಗಾಗಿ ಒಂದು ಎರಡು ಲೋಟ ನೀರು ಹಾಕ್ಕೊಂಡು ಅದನ್ನು ಜಾರಲ್ಲಿರುವಂತಹ ಮಸಾಲೆನೂ ಸಹ ನೀಟಾಗಿ ತೊಳ್ಕೊಂಡು ಹಾಕ್ಕೊಂಡೆ, ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಹಾಕ್ಕೊಂಡೆ. ನೆಕ್ಸ್ಟು ಒಂದು ಸ್ಪೂನಷ್ಟು, ಒಂದು ಲೋಟ ಅಕ್ಕಿಗೆ ಒಂದು ಸ್ಪೂನಷ್ಟು ರುಚಿನ ಆ್ಯಡ್ ಮಾಡ್ಕೊತೀನಿ, ಅಂದರೆ ಉಪ್ಪು ಆ್ಯಡ್ ಮಾಡ್ಕೊತೀನಿ.
ನಿಮಗೆ ಬೇಕಾದಷ್ಟು ರುಚಿಗೆ ತಕ್ಕಷ್ಟು ಉಪ್ಪನ್ನು ಆ್ಯಡ್ ಮಾಡಿಕೊಂಡು ಅದನ್ನು ಮಿಕ್ಸ್ ಮಾಡ್ಕೋಬೇಕು ಚೆನ್ನಾಗಿ. ನೆಕ್ಸ್ಟು ಒಂದು ಲೋಟ ಅಕ್ಕಿನ ಚೆನ್ನಾಗಿ ನೀರಲ್ಲಿ ಕಿವುಚಿ ತೊಳ್ಕೊಂಡು ಹಾಕ್ಕೊಳ್ಳಿ ಅದರೊಳಗಡೆ. ಅದು ಕುದಿ ಬರಬೇಕು ನೀರು, ಅಲ್ಲಿ ತನಕ ಸ್ವಲ್ಪ ವೇಟ್ ಮಾಡಿ ನೆಕ್ಸ್ಟು ಅಕ್ಕಿನ ತೊಳೆದು ಹಾಕ್ಕೊಳ್ಬೇಕು. ನಾನಿಲ್ಲಿ ಬಾಸುಮತಿ ರೈಸನ್ನು ಯೂಸ್ ಮಾಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ನಾಟಿ ಸ್ಟೈಲಲ್ಲಿ ಮತ್ತು ಹಳ್ಳಿ ಸ್ಟೈಲಲ್ಲಿ ಇದೇ ಇದೇ ರೀತಿ ಮಾಡೋದು. ಹಳ್ಳಿ ಸ್ಟೈಲನ್ನು ನಾಟಿ ಸ್ಟೈಲ್ ಅಂತ ಹೇಳ್ತಾರೆ ಅಷ್ಟೇ. ನಮ್ಮನೇಲಂತೂ ಇದೇ ರೀತಿ ನಾವು ತಿನ್ನಬೇಕು ಅಂದಾಗ ನಾಟಿ ಸ್ಟೈಲ್ ಇದೇ ರೀತಿ ಮಾಡ್ಕೊಂಡು ತಿನ್ನೋದು ಚೆನ್ನಾಗಿ ಬರುತ್ತೆ ಒಟ್ಟಿನಲ್ಲಿ ಮಾತ್ರ. ನೆಕ್ಸ್ಟು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು, ಯಾಕಂದರೆ ತಳ ಹಿಡಿಯೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ನೆಕ್ಸ್ಟು ಕುಕ್ಕರ್ ಮುಚ್ಚಳ ಮುಚ್ಚಿ ಒಂದೆರಡು ವಿಸಿಲ್ ಬರೆಸ್ದೆ. ಈ ಕಡೆ ಮೊಸರು ಬಜ್ಜಿನೂ ಸಹ ಮಾಡಿಕೊಂಡೆ ಸಿಂಪಲ್ಲಾಗಿ. ಫೈನಲಿ ಹಸ್ಬೆಂಡ್ಗೆ ಹಾಕ್ಕೊಟ್ಟೆ. ನೆಕ್ಸ್ಟು ಸಂಜೆ ಆಯಿತು. ಸಂಜೆ ಆದಮೇಲೆ ನಾವು ಲುಲು ಮಾಲ್ಗೆ ಹೋಗೋಣ. ಇವತ್ತು ಹಸ್ಬೆಂಡ್ಗೆ ವೀಕ್ ಆಫ್ ಇತ್ತು. ಸೊ ಹಾಗಾಗಿ ಲುಲು ಮಾಲ್ಗೆ ಹೋಗೋಣ, ಸ್ವಲ್ಪ ಗ್ರಾಸರಿ ತರಬೇಕಿತ್ತು. ಸೊ ಹಂಗಾಗಿ ಹೋದೆ. ಪಕ್ಕದಲ್ಲೇ ಒಂದು ಅಪಾರ್ಟ್ಮೆಂಟ್ ಇತ್ತು, ಅದು ಎಷ್ಟು ಹೈಟ್ ಇದೆ ಅಂತಂದರೆ ಹಿಂಗೆ ಅಂತೆ ನೋಡಬೇಕು. ನೆಕ್ಸ್ಟು ಇಲ್ಲೆಲ್ಲ ಹೈಪರ್ ಮಾರ್ಕೆಟಿಗೆ ಬಂದ್ವಿ, ಏನಾದ್ರು ತೊಗೊಳೋಣ ಅಂತ. ಡ್ರೈ ಫ್ರೂಟ್ಸ್ ಎಲ್ಲ ನೋಡ್ತಾಯಿದ್ವಿ, ತೊಗೊಂಡ್ವಿ. ಇದು ಮತ್ತು ಸೀಡ್ಸ್ಲೆಸ್ ಖರ್ಜೂರ ಮತ್ತು ಗ್ರೇಪ್ಸು. ಟು ಇಲ್ಲಿ ಗ್ಲಾಸ್ ಸೆಕ್ಷನಿಗೆ ಬಂದ್ವಿ. ಹಸ್ಬೆಂಡು ಒಂದು ಕಾಪರ್ ಬಾಟಲ್ ಬೇಕು ಅಂತ ಇದ್ದರು, ಸೊ ತೊಗೊಳಕ್ಕಂತ ಬಂದ್ವಿ. ಈ ಬಾಣಲಿ ಅಂತೂ ತುಂಬ ಚೆನ್ನಾಗಿತ್ತು, ಅದೇ ಕಾಸ್ಟ್ಲಿ ಜಾಸ್ತಿ, ತುಂಬ ಕಾಸ್ಟ್ಲಿ ರೇಟ್ ಇಲ್ಲಿ, ಅದಕ್ಕೆ ತೊಗೊಳ್ಳಿಲ್ಲ, ಅಲ್ಲೇ ಇಟ್ಬಿಟ್ಟು ಬಂದೆ. ನೆಕ್ಸ್ಟು ಹಸ್ಬೆಂಡು ಒಂದು ಕಾಪರ್ ಬಾಟ್ಲನ್ನು ತೊಗೊಂಡ್ರು. ತುಂಬ ಚೆನ್ನಾಗಿತ್ತು ಕುಕ್ವೇರ್ ಸೆಟ್ಟೆಲ್ಲ. ನೆಕ್ಸ್ಟು ಬಿಲ್ಲಿಂಗ್ ಸೆಕ್ಷನಿಗೆ ಬಂದು ಬಿಲ್ ಮಾಡಿಸ್ಕೊಂಡು ಎಲ್ಲ ತೊಗೊಂಡ್ವಿ. ನೆಕ್ಸ್ಟ್ ಇಲ್ಲೊಂದು ಸ್ಮೈಲ್ ಸೀಸನ್ ಅಂತ ಒಂದು ಕಾ ಬಸ್ಸು ಅಲ್ಲಿ ಡೆಕೋರ್ ಮಾಡಿದರು, ಚೆನ್ನಾಗಿತ್ತು ಒಟ್ಟಿನಲ್ಲಿ ಅದಂತೂ. ನೆಕ್ಸ್ಟ್ ಮ್ಯಾಕ್ಸಿಗೆ ಬಂದ್ವಿ. ಅಷ್ಟೊಂದೇನು ಕಲೆಕ್ಷನ್ ಚೆನ್ನಾಗಿರಲಿಲ್ಲ, ತೊಗೊಳ್ಳಿಲ್ಲ. ಹಾಗೆ ಒಂದು ರೌಂಡು ನೋಡಿಕೊಂಡು ಬಂದ್ವಿ. ನಮ್ಮ ಹಸ್ಬೆಂಡ್ಗೆ ಯಾವಾಗಲೂ ತಿನ್ನೋ ಐಟಮ್ಸ್ ಮೇಲೆ ಜಾಸ್ತಿ ಕಣ್ಣು. ಇಲ್ಲಿ ಆಪೋಸಿಟ್ ಹಲ್ದಿರಾಮ್ಸ್ ಇತ್ತು, ಅಲ್ಲೋಗಿ ಸ್ವೀಟ್ ತೊಗೋತಾಯಿದ್ರು. ನಾನು ಇಲ್ಲಿ ವೀಡಿಯೋ ಮಾಡಿಕೊಂಡೆ. ಫೈನಲಿ ಬಂದು ಇಷ್ಟೊಂದು ಸಾಮಾನು ತೊಗೊಂಡು ಬಂದ್ವಿ. ನಾವು ಕಡಿಮೆನೇ ತೊಗೊಂಡಿದ್ದು ನೋಡಿ. ಈ ಥರ ಎಲ್ಲ ಸಾಮಾನು ತೊಗೊಂಡು ಒಂದು ಬೇಕಾದಷ್ಟು ತೊಗೊಂಡು ಬಂದ್ವಿ. ಫೈನಲಿ ಗುಡ್ ಲೈಫ್ ಹಾಲು ತೊಗೊಂಡೆ, ಯಾಕೆ ಟ್ರೈ ಮಾಡೋಣ ಫಸ್ಟ್ ಟೈಮ್ ಅಂದ್ಬಿಟ್ಟು. Thank you. ಇಷ್ಟೇ ಇವತ್ತಿನ ವ್ಲಾಗ್ಸ್. ಪ್ಲೀಸ್ ಇಷ್ಟ ಆದರೆ ಲೈಕ್ ಮಾಡಿ.